ರಾಗ ಬಸಂತ.
ತಾಳ ಕೆಹರವ.
ಸಂಗೀತ ಸಂಯೋಜನೆ ಅಶೋಕ್ ಕಟ್ಟಿಗುರುಗಳು.
ಆ ಆ ಆ ಆ ಭವ್ಯ ಜಿನೇಶ ನಿನ್ನನು ಕಂಡೆ, ಭವ್ಯ ಜಿನೇಶ ನಿನ್ನನು ಕಂಡೆ, ಅನುಪಮ ಗುಣವಾಣಿ ನೀಡಿ ಕರುಣಿಸಿ ಸಲಹೋ ಶ್ರೀ ಜಿನನೇ. ಆ ಭವ್ಯ ಜಿನೇಶ ನಿನ್ನನು ಕಂಡೆ, ಅನುಪಮ ಗುಣವಾಣಿ ನೀಡಿ ಕರುಣಿಸಿ ಸಲಹೋ ಶ್ರೀ ಜಿನನೇ. ಸುಜ್ಞಾನಿಶೀಲ ಭವ್ಯ ಸುತೇಜ ಭವವಿತ ಕರುಣಾಳು ಭವ್ಯ ಸ್ವರೂಪ, ಸುಜ್ಞಾನಿಶೀಲ ಭವ್ಯ ಸುತೇಜ ಭವವಿತ ಕರುಣಾಳು ಭವ್ಯ ಸ್ವರೂಪ, ಮಂಗಲ ಶಾಂತಿಯ ಶ್ರೀ ಜಿನನಾಥನ ಮನದುಂಬಿ ನೆನೆಯುವ ಶ್ರೀ ಜಿನನೇ. ಆ ಭವ್ಯ ಜಿನೇಶ ನಿನ್ನನು ಕಂಡೆ, ಅನುಪಮ ಗುಣವಾಣಿ ನೀಡಿ ಕರುಣಿಸಿ ಸಲಹೋ ಶ್ರೀ ಜಿನನೇ. ಆ ಆ ಧರ್ಮದ ಅಧಿಪತಿ ನಿಜ ಧರ್ಮಸಾಗರ್, ಜ್ಞಾನದ ಅಧಿಪತಿ ನೀ ಜ್ಞಾನ ಸಾಗರ್, ಧರ್ಮದ ಅಧಿಪತಿ ನಿಜ ಧರ್ಮಸಾಗರ್, ಜ್ಞಾನದ ಅಧಿಪತಿ ನೀ ಜ್ಞಾನ ಸಾಗರ್, ಮೋಕ್ಷದ ಅಧಿಪತಿ ಮೋಕ್ಷ ದಿವಾಕರ್, ಬುದ್ಧಿಯ ಕರುಣಿಸು ಶ್ರೀ ಜಿನನೇ. ಆ ಭವ್ಯ ಜಿನೇಶ ನಿನ್ನನು ಕಂಡೆ, ಅನುಪಮ ಗುಣವಾಣಿ ನೀಡಿ ಕರುಣಿಸಿ ಸಲಹೋ ಶ್ರೀ ಜಿನನೇ. ಆ ಆ ಜೈ ಜೈ ಜಿನೇಶ್ ಜೈ ಜೈ ಜಿನೇಂದ್ರ,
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 ಜೈ जिनेश जय जय जिनेन्द्र
जय जय जिनेश जय जय जिनेन्द्र
जय जय जिनेश जय जय जिनेन्द्र जय जय जिनेश जय जय जिनेन्द्र जय जय जिनेश जय जय जिनेन्द्र जय जय जिनेश जय जय जिनेन्द्र जय जय जिनेश जय जय जिनेन्द्र जय जय जिनेश जय जय जिनेन्द्र जय जय जिनेश जय जय जिनेन्द्र जिनेश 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 जिनेन्द्र।
ಬೆಳಗಾವಿಯ ವಿಶಾರದ ನೃತ್ಯಶಾಲಾ ತಂಡ, ಈ ತಂಡಕ್ಕೆ ಜಡ್ಜಸ್ ಕಮೆಂಟ್ಸ್ ಪ್ಲೀಸ್.
ತುಂಬ ವಿಶೇಷವಾದ ಒಂದು ವಿಚಾರ ಇದೆ, ತಾವೆಲ್ಲರೂ ಗಮನಿಸಿರ್ಬೋದು. ವಿಶಾರದ ನೃತ್ಯಶಾಲಾ ತಂಡದವರಿಂದ ಭಜನೆ. ತಪ್ಪೇನಿಲ್ಲ. ಸಂಗೀತದ ಬಗ್ಗೆ ವ್ಯಾಖ್ಯಾನಿಸ್ತಾ ಭರತಮುನಿ ಹೇಳ್ತಾನೆ ನಾಟ್ಯಶಾಸ್ತ್ರದಲ್ಲಿ, ಗೀತಂ ವಾದ್ಯಂ ತಥಾ ನೃತ್ಯಂ ತ್ರಯಂ ಸಂಗೀತ ಮುಚ್ಯತೆ. ಹಾಡಿರಬೇಕು, ವಾದ್ಯ ಇರಬೇಕು, ಹಾಗೆ ನೃತ್ಯ ಇರಬೇಕು. ಇದು ಮೂರು ಸೇರಿದರೆ ಸಂಗೀತವಾಗತ್ತೆ, ಭಜನೆ ಆಗುತ್ತೆ. ಇಲ್ಲಿ ನಿಮ್ಮ ಈ ಪ್ರಸ್ತುತಿಯಲ್ಲಿ ಗಮನಿಸಿದ್ದು ನಾನು ತುಂಬ ಒಂದು ಕ್ಲಿಷ್ಟಕರವಾದ ರಾಗವನ್ನು ಆರಿಸಿಕೊಂಡಿದ್ದೀರಿ. ಅದು ಸಾಧಾರಣವಾಗಿ ಸಂಗೀತವನ್ನು ಚೆನ್ನಾಗಿ ಅರಿದು ಕುಡಿದವರಿಗೆ ಮಾತ್ರ ಒಲಿತಕ್ಕಂಥ ರಾಗ. ಅದರಲ್ಲಿ ನಿಮ್ಮ ಪ್ರಯತ್ನ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಹಾಡಿದ್ದೀರಿ. ಆಮೇಲೆ ಕೆಲವರು ನೀವು ಕೆಲವು ಮುದ್ರೆಗಳನ್ನು ನೃತ್ಯ ಶ ತಂಡ ಆಗಿರೋದ್ರಿಂದ, ನೃತ್ಯ ಶಾಲೆ ಆಗಿರೋದ್ರಿಂದ ಚೆನ್ನಾಗಿ ಅದನ್ನು ಮಾಡಿದ್ದೀರಿ. ಆಮೇಲೆ ಜನರನ್ನು ಈ ಭಜನೆಯಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಲಿಕ್ಕೆ ತಾವು ಪ್ರಯತ್ನ ಪಟ್ಟಿದ್ದೀರಿ, ಅದು ಇನ್ನೊಂದು ವಿಶೇಷವಾದ ವಿಚಾರ. ಎಲ್ಲರೂ ತಲೆಯ ಮೇಲೆ ಕೈಯನ್ನು ತಟ್ಟಿ ಭಜನೆ ಮಾಡಿದ್ದನ್ನು ನಾನು ಗಮನಿಸಿದೆ. ಅಭಿನಂದನೆಗಳು. ಬೆಳಗಾವಿಯ ಜನ ನೀವು ಊರಿಗೆ ಹೋದ್ಮೇಲೆ ನಿಜವಾಗ್ಲೂ ನಿಮ್ಮನ್ನು.